Hello guys, welcome to my new YouTube channel Vaish Vlogs.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಬಾಳು ಬಾಳೆ ಅಲ್ಲ ನಾನ್ ನೋಡಿ ಚಂದನ.
ಬೆಂಕಿಯಲ್ಲಿ ಸರಸಬ್ಯಾಡ, ಸ್ನೇಹದಲ್ಲಿ ವಿರಸಬ್ಯಾಡ, ಜಾಣ್ಣುಡಿ ಚಂದನ.
ಇರುಳು ಕಂಡ ಬಾವಿಗೆ ಹಗಲು ಬೀಳಬಾರದು.
ಹೀಗೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಆಟ ಹೊಡ್ಕೊಂಡು ಕೂತ್ಕೊಂಡಿದ್ವಿ. ಹಾಗೆ ಜಾನಪದ ಲೋಕನೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಆ ಟೈಮಲ್ಲಿ ನಮ್ಮ ಫ್ರೆಂಡ್ ಕಾಲ್ ಮಾಡಿ, ಏ ಇಲ್ಲಿ ಶೂಟಿಂಗ್ ನಡೀತಾ ಇದೆ, ಬೇಗ ಬನ್ನಿ ಅಂದರು. ಇಡೀ ಕಾಲೇಜೇ ಅಲ್ಲಿತ್ತು. ಶೂಟಿಂಗ್ ತಾನೇ ಬಿಡು ಅಂದ್ಕೊಂಡ್ವಿ. ಆಮೇಲೆ ಯಾರು ಬಂದಿದ್ದಾರೆ ಅಂತ ಗೊತ್ತಾಗಿದ್ದ ತಕ್ಷಣ ನಾವು ಹೋಗಿದ್ದು ಹೆಂಗೆ ಗೊತ್ತಾ? ನೋಡಿ ಹೀಗೆ ಫುಲ್ ಎಕ್ಸೈಟ್ಮೆಂಟಿಂದ ಹೋದ್ವಿ. ಹೋಗಿದ ತಕ್ಷಣ ನೋಡಿ ಯಾರು ಅಂತ ಗೊತ್ತಾಗಬೇಕಾ? ನೋಡಿ ಇಲ್ಲಿ ಅವರೇ ನಮ್ಮ Kiran Raj ಅವರು. ಆ್ಯಂಡ್ ಯಾವ ಸೀರಿಯಲ್ ಅಂತ ಗೊತ್ತಾ? ಕರ್ಣ ಸೀರಿಯಲ್. ಆ್ಯಂಡ್ ಈ ಸೀರಿಯಲಲ್ಲಿ ನಮ್ಮ ಕರ್ಣ ಸರ್ ಅಂತೂ ಸೂಪರ್. ಆ್ಯಂಡ್ ನಾವಂತೂ ಅವ್ರ ಜೊತೆ ಒಂದು ಫೋಟೋ ತೊಗೊಳ್ಳೇಬೇಕು ಅಂತ ನಾವಂತೂ ಡಿಸೈಡ್ ಆಗಿಬಿಟ್ಟಿದ್ವಿ. ಬಟ್ ಅವ್ರ ಬ್ಯುಸಿ ಶೆಡ್ಯೂಲಿಂದ ನಮ್ಗೆ ಅಟ್ಲೀಸ್ಟ್ ಒಂದು ಗ್ರೂಪ್ ಫೋಟೋ ಆದರೂ ಸಿಕ್ತು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.
ਤੀਜ ਤੀਜ ਵਾਰ ਮੈਨੂੰ ਆਪ ਲੈਣ ਆ ਗਿਆ, ਆਪ ਲੈਣ ਆ ਗਿਆ, ਦੋ ਗੱਲਾਂ ਸੁਣਾ ਗਿਆ। ਠੁਮਕ ਠੁਮਕ ਜਾਨੀ ਆ ਮਾਈਏ ਦੇ ਨਾਲ, ਠੁਮਕ ਠੁਮਕ ਜਾਨੀ ਆ ਮਾਈਏ ਦੇ ਨਾਲ, ਠੁਮਕ ਠੁਮਕ ਜਾਨੀ ਆ ਮਾਈਏ ਦੇ ਨਾਲ, ਠੁਮਕ ਠੁਮਕ ਜਾਨੀ ਆ ਮਾਈਏ ਦੇ ਨਾਲ। ਓਏ ਸੋਹਣਾ ਮੇਰਾ ਮਾਈ ਟੁਰ ਜਾਣਾ ਉਹਦੇ ਨਾਲ, ਸੋਹਣਾ ਮੇਰਾ।
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
Thanks for watching and ಮರೀದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನನ್ನ ಫಸ್ಟ್ ವೀಡಿಯೋ. ಹೋಪ್ಸೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. And stay tuned for Vaish vlogs.
ಅಷ್ಟೇ.